ಮೂಲ ಜನಾಂಗ ನಿರ್ಮಾಣ ಆಗಿದ್ದು, ಮನುಕುಲ ಪ್ರಾರಂಭ ಆಗಿದ್ದೇ ಭಾರತದಲ್ಲಿ. ನಾವು ನೋಡ್ತೀವಿ, ಮನುಚಕ್ರವರ್ತಿ ಶತರೂಪ ಇಲ್ಲಿಂದ ಪ್ರಾರಂಭ ಆಯಿತು. ಅದಕ್ಕೆ ನಮಗೆಲ್ಲ ಮಾನವರು ಅಂತ ಹೆಸರಾಯಿತು. ನೀವೆಲ್ಲಿಂದ ಬಂದ್ರೆ, ಯಾತಕ್ಕೋಸ್ಕರ ಬಂದ್ರೆ, ತಿರ್ಗಾ ಎಲ್ಲಿಗೆ ಹೋಗ್ತೀರಿ, ಹೋಗುವಾಗ ಏನ್ ತಗೊಂಡು ಹೋಗ್ತೀರಿ? ರಾಘವೇಂದ್ರ ಅಂತ ಯಾರು ಪ್ರಾರ್ಥನೆ ಮಾಡ್ಕೊಂಡು ಬರ್ತಾರೋ, ನಾರಾಯಣ ಹರಿ ಅಂತ ಯಾರು ಕೂಕೊಂಡು ಬರ್ತಾರೋ, ಯಾರು ಧರ್ಮದಲ್ಲಿ ನಿಷ್ಠೆ ಇಟ್ಕೊಂಡಿದಾರೋ, ಯಾರು ಸತ್ಯ ಧರ್ಮ ರಥದಲ್ಲಿದ್ದಾರೋ ಅಂತ ವ್ಯಕ್ತಿಗಳಿಗೆ ಅವ್ರ ಪ್ರಾರಬ್ಧ ಕಡಿಮೆ ಕಡಿಮೆ ಮಾಡಿ, ದುಃಖ ಕಡಿಮೆ ಮಾಡಪ್ಪ, ಅವರ ಸಂಕಟ ಕಡಿಮೆ ಮಾಡ. ಧರ್ಮೋ ರಕ್ಷತಿ ರಕ್ಷಿತಃ. ಯಾರು ಧರ್ಮವನ್ನ ತನ್ನಲ್ಲಿ ಅಳವಡಿಸ್ಕೊಂಡಿರ್ತಾನೋ ಅದೇ ಧರ್ಮವೇ ಅವನ ರಕ್ಷಣೆ ಮಾಡುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಲಕ್ಷ್ಮೀನಾರಾಯಣಂ ವಂದೇ ತದ್ಭಕ್ತಪ್ರವರೋ ಹಿಯಃ. ಶ್ರೀಮದಾನಂದತೀರ್ಥಾಖ್ಯೋ ಗುರುಸ್ತಂಚ ನಮಾಮ್ಯಹಂ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರತಮಾಶ್ರಯೇ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾ ಪ್ರಣಶ್ಯಂತಿ ಸಿದ್ಧ್ಯಂಚಿತ ಮನೋರಥಾಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಬಹಳ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಜೀವನದ ಅನೇಕ ಘಟನೆಗಳನ್ನು ನೋಡ್ತಾ ನೋಡ್ತಾ ನೋಡಿ, ಬೃಂದಾವನಸ್ಥರಾಗಿ ಮುನ್ನೂರ ಐವತ್ತೆರಡು ವರ್ಷಗಳು ಕಳೆದರೂ ಕೂಡ ಇವತ್ತಿಗೂ ಅವರ ಮಹಿಮೆ ಅದ್ಭುತವಾಗಿ ನಡೀತಾ ಇದೆ. Rayara Mahime ವಿಶೇಷ ಅಂದರೆ ಒಬ್ಬ ಜೀವಂತ ಸಂತ ಕೂಡ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಕಾರ್ಯವನ್ನು ಬೃಂದಾವನದಲ್ಲಿದ್ದು ರಾಘವೇಂದ್ರ ತೀರ್ಥರು ನಡೆಸ್ತಾ ಇದ್ದಾರೆ. ಸ್ವತಃ ಕೃಷ್ಣ ಒಂದು ಮಾತು ಹೇಳ್ತಾನೆ, ಶ್ರೀಕೃಷ್ಣ ಮಹಾಭಾರತದ ಅಶ್ವಮೇಧಿಕ ಪರ್ವದಲ್ಲಿ ವೈಷ್ಣವ ಧರ್ಮ ಅಂತ ಬರುತ್ತೆ. ಈ ಸಂದರ್ಭ ಯಾವುದು ಅಂದರೆ, ಯುಧಿಷ್ಠಿರನಿಗೆ ಪಟ್ಟಾಭಿಷೇಕ ಆಗಿದೆ. ಇಡೀ ಯುದ್ಧ ಎಲ್ಲ ಮುಗಿದ ಮೇಲೆ ಯುಧಿಷ್ಠಿರನಿಗೆ ರಾಜ್ಯಾಭಿಷೇಕ ಆಗಿದೆ. ಸ್ವತಃ ಭಗವಂತ ಶ್ರೀಕೃಷ್ಣನೇ ಸಹಸ್ರ ಶಂಖ ತೀರ್ಥವನ್ನು ಅವನಿಗೆ ಅಭಿಷೇಕ ಮಾಡಿದ್ದಾನೆ. ಅವನ ಪುಣ್ಯ ನೋಡಿ, ಯುಧಿಷ್ಠಿರಂದು ಪುಣ್ಯ ಅದು. ಎಲ್ಲ ಭೂಮಂಡಲದ ಎಲ್ಲ ರಾಜರು ಬಂದು ಸೇರಿದ್ದಾರೆ. ಸಂಪೂರ್ಣ ದೂರ ದೂರದಿಂದಿದ್ದಂತೆ ಎಲ್ಲರೂ ಕೂಡ ಎಲ್ಲ ರಾಜರು ಬಂದು ಸೇರಿದ್ದಾರೆ. ಆಗ ಕೃಷ್ಣ ಒಂದು ಮಾತು ಹೇಳ್ತಾನೆ, ಅದ್ಭುತವಾದ ಮಾತದು. ತದ್ದೇವ ನಿರ್ಮಿತಂ ದೇಶಂ ಬ್ರಹ್ಮಾವರ್ತಂ ಪ್ರಚಕ್ಷತೆ. ಈ ದೇಶ ದೇವತೆಗಳಿಂದ ನಿರ್ಮಿಸಲ್ಪಟ್ಟಿದ್ದು. ಭಾರತ ಇದೆಯಲ್ಲ, ಯಾವುದೋ ಒಂದು ತುಂಡು ಭೂಮಿ ಅಲ್ಲ, ಯಾರೋ ರಾಜರು ಪ್ರತಿಷ್ಠಾಪನೆ ಮಾಡಿದ್ದಲ್ಲ. ತದ್ದೇವ ನಿರ್ಮಿತಂ ದೇಶಂ, ಇದು ದೇವತೆಗಳಿಂದ ಭಗವಂತನಿಂದ ನಿರ್ಮಿತ ಆದಂಥ ದೇಶ. ಬ್ರಹ್ಮಾವರ್ತಂ ಪ್ರಚಕ್ಷತೆ, ಇದಕ್ಕೆ ಬ್ರಹ್ಮಾವರ್ತ ಅಂತ ಹೆಸರು. ಮೊದಲು ಇದಕ್ಕೆ ಬ್ರಹ್ಮಾವರ್ತ ಅಂತಾನೆ ಹೆಸರು. ಆಮೇಲೆ ವೃಷಭದೇವನ ಪುತ್ರ ಭರತ ಚಕ್ರವರ್ತಿ ಇಡೀ ಭೂಮಂಡಲವನ್ನು ವ್ಯವಸ್ಥಿತವಾಗಿ ಆಳಿದ್ರಿಂದ ಋಷಿಮುನಿಗಳಿಂದ ಇದಕ್ಕೆ ಭಾರತ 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 ಅಂತ ಹೆಸರು ಬಂತು. ಇದಕ್ಕೆ ಮುಂಚೆ ಇದ್ದಿದ್ದೆ ಬ್ರಹ್ಮಾವರ್ತಂ ಪ್ರಚಕ್ಷತೆ. ಏತದ್ದೇಶ ಪ್ರಸೂತಸ್ಯ ಸಕಾಶಾದ ಅಗ್ರಜನ್ಮನಃ. ಈ ಮೂಲ ನಿವಾಸಿಗಳು ಇಲ್ಲಿ ಭಾರತದಲ್ಲೇನೆ ಮೂಲ ಜನಾಂಗ ನಿರ್ಮಾಣ ಆಗಿದ್ದು, ಮನುಕುಲ ಪ್ರಾರಂಭ ಆಗಿದ್ದೇ ಭಾರತದಲ್ಲಿ. ನಾವು ನೋಡ್ತೀವಿ ಮನು ಚಕ್ರವರ್ತಿ ಶತರೂಪ ಇಲ್ಲಿಂದ ಪ್ರಾರಂಭ ಆಯಿತು. ಅದಕ್ಕೆ ನಮಗೆಲ್ಲ ಮಾನವರು ಅಂತ ಹೆಸರಾಯಿತು. ಇಲ್ಲೇ ಶುರು ಆಗಿದ್ದು ಮೂಲ ಮಾನವ ಜನಾಂಗ ಸೃಷ್ಟಿ ಪ್ರಾರಂಭ ಆಗಿದ್ದೇ ಇಲ್ಲಿ. ಏತದ್ದೇಶ ಪ್ರಸೂತಸ್ಯ ಸಕಾಶಾದ ಅಗ್ರಜನ್ಮನಃ. ಕೃಷ್ಣ ಅದ್ಭುತವಾದ ಇನ್ನೊಂದು ಮಾತು ಹೇಳ್ತಾನೆ, ಸ್ವಂ ಚರಿತ್ರಂಚ ಗೃಹ್ಣೀಯು ಪೃಥಿವ್ಯಾಂ ಸರ್ವಮಾನವಾಹ. ಭೂಮಂಡಲದ ಎಲ್ಲ ಜನಗಳು ಬಂದು ಇಲ್ಲಿ ಜ್ಞಾನವನ್ನು ಸಂಪಾದನೆ ಮಾಡ್ಕೊಳ್ಳಿ. ನೀವೆಲ್ಲಿಂದ ಬಂದ್ರಿ, ಯಾತಕ್ಕೆ ಬಂದ್ರಿ, ಎಲ್ಲಿಗೆ ಹೋಗ್ತೀರಿ, ಏನ್ ತಗೊಂಡು ಹೋಗ್ತೀರಿ, ಈ ನಾಲ್ಕಕ್ಕೂ ಉತ್ತರ ಭಾರತದಲ್ಲಿ ಸಿಗುತ್ತೆ. ನೀವೆಲ್ಲಿಂದ ಬಂದ್ರಿ, ಯಾತಕ್ಕೋಸ್ಕರ ಬಂದ್ರಿ, ತಿರ್ಗಾ ಎಲ್ಲಿಗೆ ಹೋಗ್ತೀರಿ, ಹೋಗುವಾಗ ಏನ್ ತಗೊಂಡು ಹೋಗ್ತೀರಿ, ಇದು ನಿಮಗೆ ಭಾರತದಲ್ಲೇ ಸಿಗುತ್ತೆ. ಸ್ವಂ ಚರಿತ್ರಂಚ ಗೃಹ್ಣೀಯು ಪೃಥಿವ್ಯಾಂ ಸರ್ವಮಾನವಾಹ. ಪೃಥ್ವಿಯಲ್ಲಿರುವಂಥ ಎಲ್ಲ ಮಾನ ಮಾನವರು ಬಂದು ಇಲ್ಲಿ ಜ್ಞಾನವನ್ನು ಸಂಪಾದನೆ ಮಾಡಿ. ಇದು ಶ್ರೀಕೃಷ್ಣ ಮಹಾಭಾರತದಲ್ಲಿ ಹೇಳಿದಂಥ ಮಾತು. ಆ ರೀತಿ ರಾಘವೇಂದ್ರ ಸ್ವಾಮಿಗಳು ದೇಶ ಪರ್ಯಟನೆ ಮಾಡ್ತಾ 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 ಧರ್ಮದ ವಿಚಾರಗಳನ್ನು ತಿಳಿಸ್ತಾ ಇದ್ರು. ರಾಘವೇಂದ್ರ ಸ್ವಾಮಿಗಳು ಎಲ್ಲಿ ಪ್ರವಚನ ಮಾಡಿದ್ರು, ಎಲ್ಲಿ ವಿಚಾರ ಹೇಳಿದ್ರು, ಎಲ್ಲಿಗೆ ತಂದು ನಿಲ್ತಿತ್ತು ಅಂದ್ರೆ ನಮ್ಮೆಲ್ಲ ಕಾರ್ಯ ಹರಿ ಸಮರ್ಪಣೆ ಆಗಬೇಕು, ಹರಿಗೆ ಪ್ರೀತಿ ಆಗಬೇಕು. ಈ ಇದಕ್ಕೆ ಉತ್ತರಗಳು ಕೊಡ್ತಾ ಇದ್ರು. ನಾವೆಲ್ಲಿಂದ ಬಂದ್ವಿ? ಭಗವಂತನಿಂದಲೇ ಬಂದ್ವಿ. ನಮ್ಮ ಗುರಿ ಏನು? ಭಗವಂತನ ಪಡೆಯೋದೇ ನಮ್ಮ ಗುರಿ. ಈ ಶರೀರ ಸಾಧನಾ ಶರೀರವಿದು, ಭಗವಂತನ ಇಚ್ಛೆಯಂತೆ ಎಲ್ಲ ನಡೆಯೋದು, ನಮ್ಮ ಚಿತ್ತಕ್ಕೆ ಬಂದಿದ್ದಾಗೋದಿಲ್ಲ. ಹಾಗಾಗಿ ನಮ್ಮ ಇಡೀ ಜೀವನ ಭಗವತ್ ಸಮರ್ಪಿತವಾಗಿರಬೇಕು. ಅವ್ರು ಬರೀ ಹೇಳಿದ್ದಲ್ಲ, ರಾಯರು ತಮ್ಮ ಜೀವನದಲ್ಲಿ ಮಾಡಿ ತೋರಿಸ್ಬಿಟ್ರು.
ಒಂದು ಘಟನೆ ನಮ್ಮ ದಾಸರ ಪರಂಪರೆಯಲ್ಲಿ ಬರುತ್ತೆ. ಅತ್ಯಂತ ಶ್ರೇಷ್ಠ ಹರಿದಾಸರಾದಂಥ ವಿಜಯದಾಸರು ಮಂಚಾಲೆ ಕ್ಷೇತ್ರಕ್ಕೆ ಬರ್ತಾರೆ. ಬಂದಾಗ ಅವ್ರು ದರ್ಶನ ಮಾಡಕ್ಕೆ ಮೊದಲು ನೋಡಿರಲ್ಲ ಅವರು, ಬಹಳ ಅಪೇಕ್ಷೆ ಪಟ್ಟು ಕಾಲ್ನಡಿಗೆಯಿಂದಲೇ ಬಂದಿರ್ತಾರೆ. ಅವೆಲ್ಲ ಪಾದಯಾತ್ರೆಗಳೇ. ಆನಂದವಾಗಿ ಹರಿನಾಮ ಸಂಕೀರ್ತನೆ ಮಾಡಿಕೊಂಡು ಮಂಚಾಲೆ ಕ್ಷೇತ್ರಕ್ಕೆ ಬರ್ತಾರೆ. ಸ್ವತಃ ವಿಜಯದಾಸರು ಅಂದರೆ ಭೃಗು ಮಹರ್ಷಿಗಳ ಅಂಶದಿಂದ ಜನಿಸಿದಂಥ ಮಹಾನ್ ಭಾವರು, ಅಪರೋಕ್ಷ ಜ್ಞಾನಿಗಳು, ಅನೇಕ ಶ್ರೇಷ್ಠ ಶಿಷ್ಯರನ್ನ ಜಗತ್ತು ಕೊಟ್ಟಂಥವ್ರು, ಅನೇಕ ಶ್ರೇಷ್ಠ ಸುಳಾದಿಗಳನ್ನ ದೇವರ ನಾಮಗಳನ್ನ ಜಗತ್ತು ಕೊಟ್ಟಂಥ ಮಹನೀಯರು ಹರಿದಾಸರು. ಆ ಸ್ವತಃ ಆ ಗುರುಗಳು ಬಂದಾಗ ವಿಜಯದಾಸರು ಬೃಂದಾವನ ನೋಡ್ತಾರೆ, ಪುಲಕಿತರಾಗ್ಬಿಡ್ತಾರೆ. ಬೃಂದಾವನ ಅವ್ರು ನೋಡ್ತಿದ್ದಾಗೇನೆ ಪರಮಾಶ್ಚರ್ಯ ಆಗ್ಬಿಡುತ್ತೆ. ಬಹಳ ದೊಡ್ಡದಾದಂಥ ಒಂದು ಕೃತಿಯನ್ನೇ ಮಾಡಿಬಿಟ್ಟಿದ್ದಾರೆ ಅವರು. ಅವ್ರು ನೋಡಿದ ಕೂಡಲೇ ರಾಘವೇಂದ್ರ ಸ್ವಾಮಿಗಳನ್ನ ಜೀವಂತವಾಗಿ ನೋಡ್ತಾರೆ ಅವರು. ಇವರಿದ್ದ ಕಾಲ ಸಾವಿರದ ಆರುನೂರ ಎಂಬತ್ತೇಳರಿಂದ ಸಾವಿರದ ಏಳ್ನೂರ ಐವತ್ತೈದು, ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ರಾಘವೇಂದ್ರ ತೀರ್ಥರು ಬೃಂದಾವನಸ್ಥರಾಗ್ಬಿಟ್ಟಿದ್ದಾರೆ. ಸಾವಿರದ ಆರುನೂರ ಎಂಬತ್ತೇಳರಿಂದ ಸಾವಿರದ ಏಳ್ನೂರ ಐವತ್ತೈದು ಹೆಚ್ಚಿನ ಅಂಶ ಹದಿನೇಳನೇ ಶತಮಾನ ಶತಮಾನದಲ್ಲಿ ವಿಜಯದಾಸರು ಬಂದಿರೋದು. ಬೃಂದಾವನ ನೋಡಿದ ಕೂಡಲೇ, ಯಾಕೆಂದ್ರೆ ಇವರು ಅಪರೋಕ್ಷ ಜ್ಞಾನಿಗಳು, ರಾಘವೇಂದ್ರ ಸ್ವಾಮಿಗಳ ಜೀವಂತ ದರ್ಶನ ಆಗ್ಬಿಡತ್ತೆ ಅವ್ರಿಗೆ. ಒಳ್ಳೆ ಅದ್ಭುತವಾದಂಥ ಮೈ ಬಣ್ಣ, ಸ್ವರ್ಣ ಬಣ್ಣ ಅಂತ ಹೇಳ್ತಾರೆ. ಸ್ವರ್ಣ ವರ್ಣದಲ್ಲಿ ಕಾಣಿಸ್ಕೊಂಡ್ರು, ಮಹಾ ತೇಜಸ್ವಿಯಲ್ಲಿ ಕಾಣ್ತಾ ಇದ್ದಾರೆ. ತೇಜಸ್ವಿಯಲ್ಲಿ ಕಾಣೋದಷ್ಟೇ ಅಲ್ಲ, ಅನೇಕ ದೇವತೆಗಳನ್ನ ಉಪಾಸನೆ ಮಾಡ್ತಾ ಇದ್ದಾರೆ ರಾಯರು ಹಸನ್ಮುಖಿಯಾಗಿ. ಇದು ವಿಜಯದಾಸರು ಪ್ರತ್ಯಕ್ಷ ಕಾಣ್ತಾರೆ. ಅವ್ರು ಹೇಳ್ತಾರೆ, ನೋಡಿದೆನು ಗುರು ರಾಘವೇಂದ್ರರ, ಮಾಡಿದೆನು ಬಕುತೆಯಲ್ಲಿ ವಂದನೆ, ರಾಮನರ ಹರಿ ಕೃಷ್ಣ ಕೃಷ್ಣರ ನೇಮದಿಂದ ಮೂರ್ತಿಗಳ ಪಾದ ಯಾಮಯಾಮಕೆಯೆಲ್ಲರಿಗೆ ಶುಭ ಕಾಮಿತಾರ್ಥವ ಕರೆವ ಗುರುಗಳ. ಶ್ರೀರಾಮಚಂದ್ರನ ಪೂಜೆ ಮಾಡ್ತಾ ಇದ್ದಾರೆ, ಸಾಕ್ಷಾತ್ ನರಸಿಂಹನ ಪೂಜೆ ಮಾಡ್ತಾ ಇದ್ದಾರೆ, ಕೃಷ್ಣನ ಪೂಜೆ ಮಾಡ್ತಾ ಇದ್ದಾರೆ, ಯಾತಕ್ಕೋಸ್ಕರ ಪೂಜೆ ಮಾಡ್ತಾ ಇದ್ದಾರೆ? ಕಾಮಿತಾರ್ಥವ ಕರೆವ ಗುರುಗಳ ಯಾಮ ಯಾಮಕ್ಕೆ ಎಲ್ಲರಿಗೆ ಶುಭ. ನೋಡಿ, ರಾಯರು ಪೂಜೆ ಮಾಡ್ತಿರೋ ಭಗವಂತನ ಯಾತಕ್ಕೆ ಅಂದ್ರೆ ಎಲ್ಲರಿಗೂ ಶುಭ ಕೋರಿ, ಇಡೀ ಸಮಾಜ ಚೆನ್ನಾಗಿರ್ಲಿ, ಜಗತ್ತು ಚೆನ್ನಾಗಿರ್ಲಿ, ರಾಘವೇಂದ್ರ ಅಂತ ಯಾರು ಪ್ರಾರ್ಥನೆ ಮಾಡ್ಕೊಂಡು ಬರ್ತಾರೋ, ನಾರಾಯಣ ಹರಿ ಅಂತ ಯಾರು ಕೂಕೊಂಡು ಬರ್ತಾರೋ, ಯಾರು ಧರ್ಮದಲ್ಲಿ ನಿಷ್ಠೆ ಇಟ್ಕೊಂಡಿದಾರೋ, ಯಾರು ಸತ್ಯ ಧರ್ಮ ರಥದಲ್ಲಿದ್ದಾರೋ ಅಂತ ವ್ಯಕ್ತಿಗಳಿಗೆ ಅವ್ರ ಪ್ರಾರಬ್ಧ ಕಡಿಮೆ ಕಡಿಮೆ ಮಾಡಿ ದುಃಖ ಕಡಿಮೆ ಮಾಡಪ್ಪ, ಅವರ ಸಂಕಟ ಕಡಿಮೆ ಮಾಡ. ಇದು ರಾಯರ ಒಂದು ವೈಶಿಷ್ಟ್ಯ. ಅದು ಅವರು ಕೇಳ್ಕೊಳ್ಳೋದೇ ಅದು. ಸ್ವತಃ ಪ್ರಹ್ಲಾದ ರಾಜರಾಗಿದ್ದಾಗ ನರಸಿಂಹದೇವರು ಹೇಳುತ್ತಾರೆ, ನನ್ನ ವೈಕುಂಠ ಲೋಕ ಸದಾ ನಿನಗೆ ತೆರೆದಿದೆ ಪ್ರಹ್ಲಾದ, ಈಗಲೇ ಬಂದ್ಬಿಡಬೇಕಾದ್ರೆ ಪ್ರಹ್ಲಾದರಾಜರು ಹೇಳ್ತಾರೆ, ನಾನು ಯಾವಾಗ ಬೇಕಾದ್ರೆ ಬರಬಲ್ಲೆ, ಈ ಪಾಟಿ ಬೇಕಾದಷ್ಟು ಜನ ಅವರಿಗೆಲ್ಲ ಭಗವಂತನ ವೈಶಿಷ್ಟ್ಯವೇ ಗೊತ್ತಿಲ್ಲ, ತಾವು ಯಾಕೆ ಬಂದಿದ್ದೀವಿ ಅನ್ನೋದು ಗೊತ್ತಿಲ್ಲ, ಭೋಗದಲ್ಲಿ ಬಿದ್ದು ಹೋಗಿದ್ದಾರೆ. ದೈತ್ಯ ಬಾಲಕರ ಬಗ್ಗೆ ಎಲ್ಲ ಹೇಳ್ತಾರೆ ಅವರು. ನನ್ನ ತಂದೆ ಹಿರಣ್ಯಕಶಿಪುನೇ ದೇವರು ಅನ್ಕೊಂಡ್ಬಿಟ್ಟಿದ್ದಾರೆ. ಅವರಿಗೆಲ್ಲ ನಿಜವಾದ ಭಗವಂತನ ವಿಚಾರ ತಿಳಿಸಿ, ನಿನ್ನ ವಿಚಾರ ತಿಳಿಸಿ, ನಿನ್ನಲ್ಲಿ ಭಕ್ತಿ ಮೂಡೋ ಹಾಗೆ ಮಾಡಿ, ನಿನ್ನ ಅನುಗ್ರಹ ಅವರಿಗೆಲ್ಲ ಸಿಗೋ ಹಾಗೆ ಮಾಡಿ, ನಾನು ಅವ್ರ ಜೊತೆಯಲ್ಲಿ ಬರ್ತೀನಿ. ಇದು ರಾಯರು ಇವತ್ತಿಗೂ ರಾಯರು ಮಾಡ್ತಿರೋದು ಅದೇನೆ, ಅವರ ಜೊತೆಯಲ್ಲಿ ಬರ್ತೀನಿ, ನಾನು ತಪಸ್ಸು ಮಾಡ್ತೀನಿ, ಧ್ಯಾನ ಮಾಡ್ತೀನಿ, ಎಲ್ಲವನ್ನೂ ನಿನಗೆ ಸಮರ್ಪಣೆ ಮಾಡ್ತೀನಿ. ನನ್ನದು ಆಸೆ ಒಂದೇ, ಯಾರು ನಾರಾಯಣ ಹರಿ ರಾಘವೇಂದ್ರ ಗುರುಗಳೇ ಅಂತ ಅರ್ಥ ಧ್ವನಿಲಿ ಬರ್ತಾರೆ, ಏನೇನೋ ಸಂಕಟದಿಂದ ಬರ್ತಾರೆ, ಅವರ ದುಃಖ ಪರಿಹಾರ ಮಾಡಿ ಸಾಕು, ತಪಸ್ಸು ನಾನು ಮಾಡ್ತೀನಿ. ಏನು ಅವ್ರ ಜೀವನ ಓದ್ತಾ ಇದ್ದಾರೆ, ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ನೋಡಿ. ಇಲ್ಲಿ ಸ್ವತಃ ವಿಜಯದಾಸರೇ ಹೇಳ್ತಾ ಇದ್ದಾರೆ, ಯಾಮ ಯಾಮಕ್ಕೆ ಎಲ್ಲರಿಗೆ ಶುಭ ಕಾಮಿತಾರ್ಥವ ಕರೆವ ಗುರುಗಳ ಸಾರಿ ಕಾರುಣ್ಯದಲ್ಲಿ ಲಕುಮಿ ನಾರಾಯಣತ ಚಕ್ರರೂಪದಿ ಸಾರಿದಘ ಕಳೆದು ಇವರಿಗೆ. ವಿಜಯದಾಸರು ಹೇಳ್ತಾ ಇದ್ದಾರೆ, ರಾಘವೇಂದ್ರ ಸ್ವಾಮಿಗಳಲ್ಲಿ ಯಾಕಷ್ಟೊಂದು ಮಹಿಮೆ ಬಂದಿದೆ, ಯಾಕೆ ಮಂಚಾಲೆ ಕ್ಷೇತ್ರಕ್ಕೆ ಹೋದವ್ರಿಗೆಲ್ಲ ಅನುಗ್ರಹ ಆಗ್ತಾ ಇದೆ, ಎಲ್ಲೆಲ್ಲಿ ರಾಯರ ಮೃತ್ತಿಕಾ ಬೃಂದಾವನ ಇದೆ, ಹೇಗೆ ಅನುಗ್ರಹ ಆಗ್ತದೆ, ಯಾರು ಮಾಡ್ತಾ ಇದ್ದಾರೆ? ಲಕುಮಿ ನಾರಾಯಣ ತಾ ಚಕ್ರ ರೂಪದಿ, ಭಗವಂತ ತನ್ನ ಚಕ್ರ ರೂಪದಲ್ಲಿ ನಿಂತು ಅನುಗ್ರಹ ಮಾಡ್ತಾ ಇದ್ದಾನೆ. ಇದು ವಿಶೇಷ. ರಾಯರ ಹಿಂದೆ ಯಾರಿದ್ದಾರೆ ಅಂದ್ರೆ ಲಕ್ಷ್ಮೀನಾರಾಯಣರಂತೆ. ಲಕ್ಷ್ಮೀನಾರಾಯಣ ತಾ ಚಕ್ರ ರೂಪದಿ ಸಾರಿದಗ ಕಳೆದು ಇವರಿಗೆ ಕೀರುತಿಯ ತಂದಿಪ್ಪ ದಿನ ಕ್ಷಿತಿಯೊಳಗೆ ಮಂಚಾಲೆ ಗ್ರಾಮಕ್ಕೆ ಪ್ರತಿಯೂ ಇಲ್ಲವೆಂದೆನಿಸಿಕೊಂಬುದು. ಇಡೀ ಭೂಮಂಡಲದಲ್ಲಿ ಮಂಚಾಲೆ ಅಂತ ಕ್ಷೇತ್ರ ಇರಕ್ಕೆ ಸಾಧ್ಯವೇ ಇಲ್ಲ, ವಿಜಯದಾಸರು ಹೇಳುತ್ತಾರೆ. ಮುಂದೆ ಇದು ಪ್ರಸಿದ್ಧಿ ಆಗುತ್ತೆ, ಒಂದು ಹದಿನೇಳನೇ ಶತಮಾನದಲ್ಲಿ ಹೇಳಿದ್ದು. ಕ್ಷಿತಿಯೊಳಗೆ ಮಂಚಾಲೆ ಗ್ರಾಮಕ್ಕೆ ಪ್ರತಿಯೂ ಇಲ್ಲವೆಂದೆನಿಸಿಕೊಂಬುದು ಪತಿತ ಪಾವನ ವಿಜಯ ವಿಠಲನ ತುಸಿಸಿಕೊಳ್ಳುವ ಮೆರೆವ ಗುರುಗಳ ನೋಡಿದೆನು ಗುರು ರಾಘವೇಂದ್ರರ ಮಾಡಿದೆನು ಭಕುತಿಯಲ್ಲಿ ವಂದನೆ. ಅವರಿಗೆ ಬಂಗಾರದ ಮೈಬಣ್ಣದಲ್ಲಿ ಕಾಣ್ತಾ ಇದ್ದಾರಂತೆ ರಾಯರು. ವಿಜಯದಾಸರಿಗೆ ಅಲ್ಲಿ ಇವರು ತಮ್ಮ ತಂಬೂರು ಎಲ್ಲ ಇಟ್ಕೊಂಡು ಹಾಡ್ತಾ ಇದ್ದಾರೆ, ಮರೆತು ಬಿಟ್ಟಿದ್ದಾರೆ, ಏನ್ ನೋಡ್ತಾ ಇವ್ರಿಗೆಲ್ಲ ಕಾಣ್ತಾ ಇದೆ ಪ್ರತ್ಯಕ್ಷ ಅಪರೋಕ್ಷ ಜ್ಞಾನಿಗಳು, ನಮ್ಗಳಿಗೆಲ್ಲ ಕಾಣಲ್ಲ.
ಅವರಿಗೆ ರಾಯರು ಕಾಣ್ತಾ ಇದ್ದಾರೆ, ಒಳ್ಳೆ ಬಂಗಾರದ ಬಣ್ಣದಿಂದ ಶರೀರ ಮಹಾ ತೇಜ ಸಶರೀರವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಮತ್ತು ಎರಡನೇದು, ಅಲ್ಲಿ ಅವರಿಗೆ ಮೂಲ ರಾಮಚಂದ್ರ, ನರಸಿಂಹದೇವರು, ಭಗವಾನ್ ವೇದವ್ಯಾಸ ದೇವರು, ಶ್ರೀಕೃಷ್ಣ ಪರಮಾತ್ಮ ಬೃಂದಾವನದ ನಾಲ್ಕು ಪಾರ್ಶ್ವದಲ್ಲಿ ಮಂಡಿಸ್ತಾ ಇದ್ದಾರಂತೆ. ನೋಡಿ, ಬೃಂದಾವನದ ನಾಲ್ಕು ಭಾಗದಲ್ಲಿ ಮೂಲ ರಾಮಚಂದ್ರ ದೇವರು, ನರಸಿಂಹದೇವರು, ಭಗವಾನ್ ವೇದವ್ಯಾಸರು, ಶ್ರೀಕೃಷ್ಣ ಪರಮಾತ್ಮ ನಾಲ್ಕು ಕಡೆಯಲ್ಲಿ ಮಂಡಿಸಿದಾರಂತೆ. ಮಂತ್ರಾಲಯದ ಇವತ್ತು ಕೊಟ್ಟೆ ಉತ್ಸವ ಇಲ್ಲದೆ ಇರುವಂಥ ದಿವಸವೇ ಇಲ್ಲ. ಇಲ್ಲಿ ನಿತ್ಯ ಉತ್ಸವ ಆಗತ್ತೆ. ಭಗವಂತನ ಅನುಗ್ರಹ ವಿಪರೀತವಾಗಿದೆ. ಇಲ್ಲಿ ಸನ್ನಿಧಾನ ಇದೆ. ಚಕ್ರ ರೂಪದಲ್ಲಿ ಭಗವಂತ ಲಕ್ಷ್ಮೀ ನಾರಾಯಣರು ನಿಂತು ಇವರಿಗೆ ಕೀರ್ತಿ ಕೊಡ್ತಾ ಇದ್ದಾರೆ ರಾಯರಿಗೆ. ಅವ್ರ ಬೆನ್ನೆಲುಬಾಗ ಅವ್ರು ನಿಂತಿದ್ದಾರೆ. ಅದಕ್ಕೆ ಹೇಳಿ, ಯಾವಾಗಲೂ ನಾವು ಧರ್ಮ ಕಾರ್ಯ ಮಾಡಿದ್ರೆ, ಅದಕ್ಕೆ ನಮ್ಮಲ್ಲಿ ಅತ್ಯಂತ ಶ್ರೇಷ್ಠವಾದ ಒಂದು ಮಾತಿದೆ, ಧರ್ಮೋ ರಕ್ಷತಿ ರಕ್ಷಿತಃ. ಯಾರು ಧರ್ಮವನ್ನ ತನ್ನಲ್ಲಿ ಅಳವಡಿಸ್ಕೊಂಡಿರ್ತಾನೋ ಅದೇ ಧರ್ಮವೇ ಅವನ ರಕ್ಷಣೆ ಮಾಡುತ್ತೆ. ನಾವು ಧರ್ಮನ ರಕ್ಷಣೆ ಮಾಡಬೇಕಾದಿಲ್ಲ, ಧರ್ಮವನ್ನ ನಮ್ಮಲ್ಲಿ ರಕ್ಷಣೆ ಮಾಡ್ಕೋಬೇಕು. ನಮ್ಮಲ್ಲಿ ಯಾವಾಗ ಧರ್ಮವನ್ನು ರಕ್ಷಣೆ ಮಾಡ್ಕೋತೀವೋ, ನಾವು ರಕ್ಷಣೆ ಮಾಡ್ಕೊಂಡಂತ, ನಾವು ಅನುಸರಿಸುವಂತ ಆ ಧರ್ಮನೇ ನಮ್ಮನ್ನು ರಕ್ಷಣೆ ಮಾಡಿಬಿಡುತ್ತೆ. ಹಾಗೆ ಇಲ್ಲಿ ಹೇಳ್ತಾರೆ, ಯಾವ ರಾಯರು ಅವ್ರು ಯಾವಾಗಲೂ ನಿರ್ಮಲವಾದಂಥ ಮನಸ್ಸು. ವಿಶೇಷವಾಗಿ ರಾಯರಲ್ಲಿ ಏನು ಅಂತಂದ್ರೆ ಅವರ ಹೃದಯ ನಿರ್ಮಲ ಇತ್ತು. ಬಹಳ ವಿಶೇಷ ಅಂದ್ರೆ ರಾಯರಲ್ಲಿ ಹೃದಯ ನೈರ್ಮಲ್ಯ ಇತ್ತು. ಯಾವ ಅಪೇಕ್ಷೆನೂ ಇಲ್ಲ, ನಿರಪೇಕ್ಷತೆ ಒಂದೇ ಅವರಿಗೆ. ಯಾರು ಭಕ್ತರು ಬರ್ತಾರೆ ಅವ್ರಿಗೆ ಅನುಗ್ರಹ ಮಾಡು ಸಾಕು, ತಪಸ್ಸು ನಾನು ಮಾಡ್ತೀನಿ. ಶುಚೀನಾಂ ಹೃದಯಂ ಶುಚಿ, ತೀರ್ಥಾನಾಂ ಹೃದಯಂ ತೀರ್ಥಂ, ತೀರ್ಥಾನಾಂ ಹೃದಯಂ ತೀರ್ಥಂ, ಶುಚೀಣಾಂ ಹೃದಯಂ ಶುಚಿ. ಭೀಷ್ಮರು ಯುಧಿಷ್ಠಿರನಿಗೆ ಹೇಳ್ತಾರೆ, ಮಹಾಭಾರತ ಶ್ಲೋಕ ಅದು. ತೀರ್ಥ ಯಾವ್ದು ಗೊತ್ತೇನೆಯ? ನಮ್ಮ ಹೃದಯನೇ. ತೀರ್ಥಾನಾಂ ಹೃದಯಂ ತೀರ್ಥಂ, ಶುಚೀಣಾಂ ಹೃದಯಂ ಶುಚಿ. ಎಲ್ಲೋ ಶುಚಿ ಅಲ್ಲ, ಹೃದಯವೇ ಶುಚಿ. ಹಾಗಿದ್ದವ್ರು ರಾಯರು. ನಮಗೊಂದು ದೊಡ್ಡ ಉದಾಹರಣೆ ಅಂದರೆ ರಾಘವೇಂದ್ರ ತೀರ್ಥರೇ ಅದಕ್ಕೆ ಶ್ರೇಷ್ಠವಾದ ಉದಾಹರಣೆ. ಹಾಗೆ ವಿಜಯದಾಸರು, ಆಮೇಲೆ ಗೋಪಾಲದಾಸರು, ಎಲ್ಲ ದಾಸರು ವಿಶೇಷವಾಗಿ ಕೊಂಡಾಡ್ತಾರೆ. ಅವರಿಗೆಲ್ಲ ಪ್ರತ್ಯಕ್ಷ ದರ್ಶನ ರಾಯರು ಕೊಟ್ಟಿದ್ದನ್ನ ಅನೇಕ ಘಟನೆಗಳು ನೋಡ್ತೀವಿ. ಇವತ್ತಿಗೂ ಲಕ್ಷಾಂತರ ಜನ ನಾವು ಸ್ವತಃ ಕಣ್ಣಾರೆ ನೋಡೋಕ್ಕಾದ್ರೂ ಎದ್ರೂ ರಾಯರ ಅನುಗ್ರಹ ಏನಾಗ್ತಾ ಇದೆ, ಯಾವ ರೀತಿ ನಮಗೆ ಅವರು ಅನುಗ್ರಹ ಮಾಡ್ತಾರೆ, ಅವ್ರಿಗೊಂದು ಪರೋಪಕಾರ, ಸಮಾಜ ಚೆನ್ನಾಗಿರ್ಬೇಕು, ಸಮಾಜ ಧರ್ಮಿಷ್ಠರು ಚೆನ್ನಾಗಿರ್ಬೇಕು ಅನ್ನುವಂಥ ಅಪೇಕ್ಷೆಯಿಂದ ಏನು ತಪಸ್ಸು ಮಾಡುತ್ತಾರೆ. ನಿಜವಾಗ್ಲೂ ನಾವು ಧನ್ಯರು, ನಾವು ಭಾರತೀಯರೇ ಧನ್ಯರು, ಇಂಥ ಮಹಾಗುರುಗಳನ್ನ ಪಡೆದಿದ್ದೀವಿ. ನಾವು ಎಲ್ಲಿದ್ದಲ್ಲೇ ಅಲ್ಲಿ ಸ್ಮರಣೆ ಮಾಡೋಣ. ಅವ್ರು ಯಾವುದೇ ಜಾತಿ, ಜನಾಂಗ, ಸಂಪ್ರದಾಯ, ಪಂಗಡ ಯಾವುದಕ್ಕೂ ಸೀಮಿತ ಮಾಡ್ಕೊಂಡರಲ್ಲ. ಯಾರಿಗೆ ಹರಿಯಲ್ಲಿ ಭಕ್ತಿ ಇದೆಯೋ, ಯಾರು ಧರ್ಮದಿಂದ ನಡ್ಕೋತಾರೋ, ಯಾರು ಪಾಪ ಏನೋ ಪ್ರಾರಬ್ಧದಿಂದ ಅವರು ಆರ್ತನಾಗಿ ಕೂಕೋತಾ ಇದ್ದಾರೋ ಅವರಿಗೆ ರಾಯರ ಅನುಗ್ರಹ ಮಾಡಿಬಿಡ್ತಾರೆ. ಇಂಥ ಮಹನೀಯರನ್ನ ಪಡೆದಿದ್ದೇ ನಮ್ಮ ಕ್ಷೇತ್ರ ಅದ್ಭುತ ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಶ್ರೀಕೃಷ್ಣಾರ್ಪಣಮಸ್ತು.